Welcome to legend story ವೀಕ್ಷಕರೆಲ್ಲರಿಗೂ ಸ್ವಾಗತ. ವೀಕ್ಷಕರೇ ನೋಡಿ, ಇವತ್ತು ನಾನು ತೊಂಡೆ ಸೊಪ್ಪಿನ ಬಗ್ಗೆ ವಿಡಿಯೋ ಮಾಡ್ತಾಯಿದ್ದೀನಿ. ವಿಡಿಯೋನ ನೋಡಿಬಿಟ್ಟು ಎಲ್ಲರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಇವಾಗ ಮ್ಯಾಟ್ರ್ ಏನಪ್ಪ ಅಂದರೆ ನೋಡಿ, ಇದು ಇಲ್ಲಿ ತೋರಿಸ್ತಕ್ಕಂಥ ಇದು ತೊಂಡೆ ಸೊಪ್ಪು.
ಅಣ್ಣ, ಇದು ತೊಂಡೆ ಸೊಪ್ಪಲ್ವ ಇದು?
ತೊಂಡೆ ಸೊಪ್ಪು ಇದು ಬಳ್ಳಿ, ಇದು ಬಳ್ಳಿ ತುಂಬ ಚಿಕ್ಕದಾಗಿರುತ್ತೆ, ಭಾಳ ಲೆಂತಾಗಿ ಉದ್ದು ಬೆಳೀತದೆ. ಮರ ಏನು ಮರದ ಥರ ಏನಲ್ಲ, ಬಳ್ಳಿ ಇದು.
ಕಾಯಿ ಇಲ್ಲ, ಅದೇ ಇಷ್ಟಿಷ್ಟು ಉದ್ದ ಬರುತ್ತಲ್ಲ ಅಣ್ಣ, ಇಷ್ಟು ದಪ್ಪ ಅದೇ ತಾನೆ?
ತೊಂಡೆ ಸೊಪ್ಪು ಇದು. ಇದ್ರ ಹೆಸರು ತೊಂಡೆ ಸೊಪ್ಪಿನ ಬಳ್ಳಿ ಅಂತ ಕರೀತಾರೆ.
ಅಲ್ಲ.
ಇದು ತುಂಬ ಉಪಯೋಗಕರ ಅಂತ ಒಂದು ವಸ್ತು ಇದು. ಇದು ಏನಕ್ಕಪ್ಪ ಯೂಸ್ ಮಾಡ್ತಾರೆ ಅಂದರೆ, ಈ ಸ್ಕೂಲ್ಗಳಲ್ಲಿ ಬೋರ್ಡ್ ಇರುತ್ತಲ್ವ, ಬೋರ್ಡು ಚೆನ್ನಾಗಿ ಬರೀಲಿಲ್ಲ ಅಂದರೆ ಅದು ಅವಾಗ ಏನು ಮಾಡ್ತಾರೆ ಅಂದರೆ, ಅದು ಬೋರ್ಡ್ ಏನಾದರೂ ವೀಕ್ ಆಗಿದ್ದರೆ, ಈ ಇಲ್ಲಿ ಕಾಣಿಸ್ತಾ ಇದೆಯಲ್ಲ ಈ ಸೊಪ್ಪಿನ ಎಲೆನ ತೊಗೊಂಬಿಟ್ಟು ಮತ್ತು ಅದಕ್ಕೆ ಇದ್ಲು ಅಂತಾರೆ, ಕರ್ಕು ಅಂತಾರೆ. ಇದ್ಲು ಮತ್ತು ಈ ಸೊಪ್ಪನ್ನ ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ತಾರೆ. ರುಬ್ಬಿಬಿಟ್ಟು ಅದು ಒಂಥರ ಮುದ್ದೆ ಮುದ್ದೆ ಆಗುತ್ತೆ. ಎಲ್ಲ ಇದ್ಲು ಮತ್ತು ಈ ಸೊಪ್ಪಿನ ಎಲೆ ಎರಡನ್ನೂ ಹಾಕ್ಬಿಟ್ಟು ಚೆನ್ನಾಗಿ ರುಬ್ಬಿದ ಮೇಲೆ ಒಂಥರ ಮುದ್ದೆ ಥರ ಆಗುತ್ತೆ ಮುದ್ದೆ. ಅದನ್ನು ತಗೊಂಡೋಗಿ ಸ್ಕೂಲಲ್ಲಿ ಬೋರ್ಡ್ ಇರುತ್ತಲ್ವ, ಆ ಬೋರ್ಡಿಗೆ ಹಚ್ತಾರೆ ನೀಟಾಗಿ, ಎಲ್ಲೂ ಗ್ಯಾಪ್ ಬಿಡ್ದಂಗೆ ಹಚ್ಚಿ 1 ಅವರ್ ಆದಮೇಲೆ ಅದು ಫುಲ್ಲು ಡ್ರೈ ಆಗುತ್ತೆ. ಡ್ರೈ ಆದಮೇಲೆ ಅದನ್ನು ನೀಟಾಗಿ ಒರೆಸ್ಬೇಕು. ಒರೆಸಾದ್ಮೇಲೆ ಚಾಪೀಸಿಂದ ಬರೆದ್ರೆ ನೋಡಿ ಭಾಳ ನೀಟಾಗಿ ಸ್ಕೂಲಲ್ಲಿರೋ ಎಲ್ರಿಗೂ ಕಾಣಿಸುತ್ತೆ. ತುಂಬ ವೀಕ್ ಆಗಿರುತ್ತಲ್ವ ಬೋರ್ಡು, ಆ ಥರ ಬೋರ್ಡಿಗೆ ಮಾತ್ರ, ಎಲ್ಲ ಬೋರ್ಡುಗಳಿಗೆಲ್ಲ ಆ ಬೋರ್ಡ್ಗೆ ಹಚ್ಚಬೇಕು. ಆವಾಗ ಏನಾಗುತ್ತೆ, ನೀಟಾಗಿ ಕಾಣಿಸುತ್ತೆ ಈ ತೊಂಡೆ ಸೊಪ್ಪಿನ ಬಳ್ಳಿಯಿಂದ. ಆಮೇಲೆ ನೋಡಿ, ಈ ತೊಂಡೆ ಸೊಪ್ಪಿನ ಬಳ್ಳಿಯಲ್ಲಿ ತೊಂಡೆ ಹಣ್ಣು ಕೂಡ ಬಿಡುತ್ತೆ. ಹಣ್ಣು, ತೊಂಡೆ ಹಣ್ಣು ತುಂಬ ರುಚಿಯಾಗಿರುತ್ತೆ. ನಾನು ಕೂಡ ತಿಂದಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ. ನಾನಿವತ್ತು ಅದನ್ನು ತೋರಿಸ್ತಿದ್ದೆ, ಬಟ್ ಏನು ಮಾಡೋದು, ಅಕಸ್ಮಾತಾಗಿ ಇದರಲ್ಲಿ ಇನ್ನೂ ಈ ಬಳ್ಳಿ ಒಳಗಡೆ ಹಣ್ಣು ಬಿಟ್ಟಿಲ್ಲ. ಹಣ್ಣು ತುಂಬ ರುಚಿಯಾಗಿರುತ್ತೆ. ಒಂದು 3 ಇಂಚು ಉದ್ದ ಬರುತ್ತೆ, ಒಂದು 30 mm ದಪ್ಪ ಬರುತ್ತೆ ಇದು.
ಅಣ್ಣ, ಇದು ತೊಂಡೆ ಸೊಪ್ಪಲ್ವ ಇದು?
30 mm ಅಷ್ಟು ದಪ್ಪ ಬರುತ್ತೆ, ಒಂದು 3 ಇಂಚು ಉದ್ದ ಬರುತ್ತೆ.
ಇದು
ಅದಕ್ಕಿಂತ ದೊಡ್ಡ ಸೈಜ್ ಇರೋದಿಲ್ಲ, ತುಂಬ ಲೆಂತಾಗಿ ಏನು ಇರೋದಿಲ್ಲ. ಬಳ್ಳಿ ಲೆಂತಾಗಿರುತ್ತೆ, ತೊಂಡೆ ಹಣ್ಣು ಅಷ್ಟು ಉದ್ದ ಇರೋದಿಲ್ಲ. ಒಂದು 3 ಇಂಚು ಉದ್ದ ಇರುತ್ತೆ, ಒಂದು 30 mm ದಪ್ಪ ಇರುತ್ತೆ.
ಇಲ್ಲ, ಅದೇ ಇಷ್ಟಿಷ್ಟು ಉದ್ದ ಬರುತ್ತಲ್ಲ ಅಣ್ಣ, ಇಷ್ಟು ದಪ್ಪ ಅದೇ ತಾನೆ?
ತುಂಬ ಚೆನ್ನಾಗಿರುತ್ತೆ. ತಿಂದಿದ್ದೀನಿ ನಾನು ಒನ್ ಟೈಮ್ ಸಂಡೇ ಟೈಮು ಹಾಸ್ಟೆಲಲ್ಲಿದ್ದಾಗ, ಸುಮಾರು ಒಂದು 8th standard ಇದ್ದಾಗ ಹಾಸ್ಟೆಲಲ್ಲಿ ಊಟ ಕೊಡ್ತಿದ್ದಿಲ್ಲ ಮಧ್ಯಾಹ್ನ ಟೈಮಲ್ಲಿ. ಆ ಟೈಮಲ್ಲಿ 1 kg ಅಷ್ಟು ತೊಂಡೆ ಹಣ್ಣು ತಿಂದಿದ್ದೀನಿ. ಈ ಗಿಡದಲ್ಲಿ ಬರ್ತಿರಕ್ಕಂಥ ತೊಂಡೆ ಸೊಪ್ಪಿನ ಬಳ್ಳಿಯಲ್ಲಿ ತೊಂಡೆ ಹಣ್ಣನ್ನು 1 kg ಹಣ್ಣು ತಿಂದಿದ್ದೀನಿ. ನನ್ನ ಜೊತೆಗೆ ಒಬ್ಬ ಹುಡುಗ ಇದ್ದ, ಆ ಹುಡುಗ ನನಗೆ ಇದನ್ನು ತೋರಿಸಿದ್ದ. 1 kg ಅಷ್ಟು ಹಣ್ಣು ತಿಂದಿದ್ದೀನಿ, ಏನು ತೊಂದರೆ ಇಲ್ಲ, ಯಾವುದೇ ಆದಂಥ ಪ್ರಾಣಾಪಾಯ ಆಗೋದಿಲ್ಲ ಇದರಲ್ಲಿ ಬರ್ತಿರಕ್ಕಂಥ ಹಣ್ಣು ತಿಂದರೆ.
ಇದು ತೊಂಡೆ ಸೊಪ್ಪು, ತೊಂಡೆ ಸೊಪ್ಪಿನ ಬಳ್ಳಿ ಅಂತಲೂ ಕರೀತಾರೆ. ಇದರಲ್ಲಿರೋ ಎಲೆ ಮತ್ತು ಇದ್ಲನ್ನು ಎರಡನ್ನೂ ಮಿಕ್ಸ್ ಮಾಡಿ ಚೆನ್ನಾಗಿ ರುಬ್ಬಿಟ್ಟು ಸ್ಕೂಲಲ್ಲಿರ್ತಕ್ಕಂಥ ಪ್ರೈಮರಿ ಸ್ಕೂಲಲ್ಲಿ ಬೋರ್ಡ್ಗಳಿರುತ್ತಲ್ವ, ಚಾಪೀಸಿಂದ ಬರೀತಾರಲ್ವ, ಆ ಬೋರ್ಡ್ಗೆ ಹಚ್ಚಿ 1 ಅವರ್ ಬಿಟ್ಟು ನೀಟಾಗಿ ಸ್ವಲ್ಪ ಬಟ್ಟೆಯಿಂದ ಕ್ಲೀನ್ ಮಾಡಿ ಚಾಪೀಸಿಂದ ಬರೆದ್ರೆ ಬೋರ್ಡು ತುಂಬ ಚೆನ್ನಾಗಿ ನೀಟಾಗಿ ಕಾಣಿಸುತ್ತೆ. ಮೇಷ್ಟ್ರುಗಳು ಬರೆದಿರಕ್ಕಂಥ ಅಕ್ಷರ ಎಲ್ಲ ಮಕ್ಕಳಿಗೂ ನೀಟಾಗಿ ಕಾಣಿಸುತ್ತೆ. ನೋಡಿದ್ರಲ್ಲ, ಇದು ನನ್ನ ಟಾಪಿಕ್ಕು. ನಾವು ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆಮೇಲೆ ನನ್ನ ಮಾಹಿತಿ ಇಷ್ಟ ಆಗಿದ್ದರೆ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.